ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ ಕಡ್ಲಿ ಪಲ್ಯ ಮಾಡೋದು ಹೆಂಗಂತ ನೋಡೋಂಬರ್ರಿ. ಕಡ್ಲಿ ಪಲ್ಯ ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಇದು ಒಂದಿಷ್ಟು ಕಡ್ಲಿ ಪಲ್ಯ ತೊಗೊಂಡಿವ್ರಿ. ಇದನ್ನು ತೊಳೆದಿಡಬೇಕು. ಇದ್ರಾಗ ಹುಳ ಇರ್ತಾವೆ, ಇವನ್ನೆಲ್ಲ ಮೊದ್ಲ ನೋಡಿ ಸ್ವಚ್ಛ ಮಾಡಿ ಇಟ್ಕೋಬೇಕು. ಅದ್ರಾಗ ಉಸುಗು ಮಣ್ಣು ಇರ್ತೈತಿ, ನೀರಾಗ ತೊಳೆದು ಒಂದು ಜರಡಿಗೆ ಹಾಕಿ ಇಟ್ಕೋಬೇಕು. ಅಂದ್ರೆ ಅದು ನೀರು ಇಳಿತೈತಲ್ಲ, ಪಲ್ಯ ಮಾಡಕ್ಕೆ ಚಲೋ ಆಗುತ್ತೆ. ಈ ಥರ ಸ್ವಚ್ಛ ಮಾಡಿಡ್ಬೇಕು ನೋಡ್ರಿ ಇದನ್ನು. ಸ್ವಲ್ಪ ಅಡುಗೆ ಎಣ್ಣೆ, ಸಾಸ್ವೆ, ಜೀರಿಗೆ ಒಗ್ಗರಣೆಗೆ 2 ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ. ಅವನ್ನ ಜಜ್ಜಿ ಇಟ್ಕೋಬೇಕು ನೋಡ್ರಿ. ಹಂಗೆ ಹಾಕಿದ್ರೆ ಅದು ಘಮ ಬರಂಗಿಲ್ಲ. ಅದಕ್ಕೆ ಅವನ್ನೆಲ್ಲ ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೋಬೋದು, ಹಂಗನೂ ಹಾಕ್ಕೋಬೋದು. ಜಜ್ಜಿಟ್ಕೊಂಡಿನಿ ಎಲ್ಲ ಸಿಪ್ಪೆ ಬಿಡಿಸಿ. ಸ್ವಲ್ಪ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಸ್ವಲ್ಪ ಮಸಾಲೆ. ನೀವು ಬೇಕಂದ್ರೆ ಹಸಿ ಖಾರನೂ ಹಾಕ್ಕೋಬೋದು. ನಾ ಈಗ ಅಚ್ಚ ಖಾರದ ಪುಡಿ ಅಷ್ಟೇ ತೊಗೊಂಡೀನಿ ನೋಡಿರಿ. ಈಗ ಕಡ್ಲೆ ಪಲ್ಯ ಮಾಡೋದು ಹೆಂಗಂತ ನೋಡೋಣ ಮೊದಲ ಗ್ಯಾಸ್ ಹಚ್ಕೊಳ್ಳೋಣ. ಒಗ್ಗರಣೆ ರೆಡಿ ಮಾಡ್ಕೋಬೇಕಲ್ಲ, ಒಂದು ಬಾಳ್ಗೆ ಇಟ್ಕೊಳ್ಳೋಣ ಫಸ್ಟ್. ಈಗ ಒಗ್ಗರಣೆಗೆ ಅಡುಗೆ ಎಣ್ಣೆ ಹಾಕ್ಕೊಳ್ಳೋಣ. ಆ ಪಲ್ಯ ಎಷ್ಟು ಇರ್ತೈತೆ ನೋಡ್ರಿ, ನೋಡಿ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಅಂದ್ರೆ ಅದು ಟೇಸ್ಟ್ ಆಗುತ್ತೆ. ನಾ ಇಷ್ಟು ಹಾಕ್ಕೊಂಡಿನಿ ನೋಡ್ರಿ ಸ್ವಲ್ಪ. ಇದು ಒಂದು ನಿಮಿಷ ಎಣ್ಣೆ ಕಾಯಲಿ. ಎಣ್ಣೆ ಬಿಸಿ ಆಗೈತೆ ನೋಡ್ರಿ ಇದು. ಇವನ್ನ ಸಾಸ್ವೆ ಜೀರಿಗೆ ಹಾಕ್ಕೋಬೇಕು. ಈಗ ನಾ ಹಾಕೋತೀನಿ ಈಗ ಇದ್ರಾಗ. ಇವನ್ನ ಬೆಳ್ಳುಳ್ಳಿ ಅವನ್ನೆಲ್ಲ ಜಜ್ಜಿ ಇಟ್ಕೊಂಡಿದ್ವಲ್ಲ, ಇವನ್ನ ಹಾಕ್ಕೊಂತೀನಿ ನೋಡ್ರಿ ಇದಕ್ಕೆ. ಅದು ಒಂದು ನಿಮಿಷ ಎಣ್ಣಾಗ ಬೆಳ್ಳುಳ್ಳಿ ಫ್ರೈ ಆಗ್ಬೇಕು. ಕಡ್ಲಿ ಪಲ್ಯ ತೊಳೆದು ಇಟ್ಟಿರ್ತೀವಲ್ಲ, ಇದಕ್ಕೆ ಹಾಕೊಂಬಿಡೋಣ್ರಿ. ಎಣ್ಣೆ ಒಳಗೆ ಹಾಕೊಂಬಿಡ್ತೀನಿ ನಾನೀಗ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಉಪ್ಪು ತೊಗೊಂಡಿರ್ತೀವಲ್ರಿ, ಖಾರ ಪುಡಿ ಅದನ್ನೆಲ್ಲ ಈಗ ಹಾಕೊಂಬಿಡೋಣ ಇದ್ರಾಗ. ಮೊದಲ ಹಾಕೊಂಡ್ರೆ ಅದು ಎಲ್ಲ ಎಣ್ಣೆಗ ಹೊತ್ತು ಸಾಧ್ಯತೆ ಇರ್ತೈತಿ. ಅರ್ಶಿನ ಪುಡಿ ಎಲ್ಲ ಉಪ್ಪು ಹಾಕೊಂಬಿಡೋಣ ಇದ್ರಾಗ. ಗ್ಯಾಸ್ ಸಣ್ಣಗಿಟ್ಟು ಇದನ್ನ ಫ್ರೈ ಮಾಡ್ಬೇಕು ನೋಡ್ರಿ. ಇದಕ್ಕೆ ನೀರು ಪರ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ನೀರಾಗ ತೊಳೆದಿರ್ತೀವಲ್ಲ ತಪ್ಪಲ, ಮತ್ತೆ ಇದು ಹಸಿ ಇರ್ತೈತಲ್ಲ, ಹಸಿ ತಪ್ಪಲ ನೀರು ಹಿಡ್ದಿರ್ತೈತಿ. ಅದು ಹಂಗಾಗಿ ಹಂಗ ಎಣ್ಣೆ ಫ್ರೈ ಮಾಡ್ಕೋಬೇಕು ನೋಡ್ರಿ ಇದನ್ನ. ತಾನೇ ನೀರು ಬಿಡ್ತೈತಿ, ಅದು ಉಪ್ಪು ಹಾಕಿರ್ತೀವಲ್ಲ. ಈ ಥರ ಕಲರ್ ಬರ್ಬೇಕು ನೋಡ್ರಿ, ಹಂಗ ಚೇಂಜ್ ಆಗುತ್ತೆ ತಾನ ಕುದ್ದಂಗೆಲ್ಲ ನೋಡ್ರಿ ಹಿಂಗಾತು. ಇನ್ನೊಂದು ಸ್ವಲ್ಪ ಕುದಿಯಾಕ ಬಿಡೋಣ ಇದನ್ನ. ಏನು ದಿಢೀರಂತ ಆಗ್ಬಿಡ್ತೈತ್ರಿ, 10 ನಿಮಿಷನ್ಯಾಗ ಮಾಡ್ಬೋದು ಏನು ಪಲ್ಯನ. ಈಗ ಕಡ್ಲಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದು ಏನು ಈಸಿ ಮೆಥಡ್ನಾಗ ಐತಿ, ನೀವು ಬೇಕಾದಂಗೆ 10 ನಿಮಿಷನಾಗ ಮಾಡ್ಕೋಬೋದು. ಈಗ ಹೊಸ್ದಾಗಿ ಮದುವೆಯಾಗಿ ಹೋಗಿರ್ತಾರೆ ನೋಡ್ರಿ, ಅವ್ರಿಗೆ ಪಲ್ಯ ಮಾಡೋಕೆ ಬರ್ತಿರಂಗಿಲ್ಲ. ಅದಕ್ಕೆ ಅದ್ರಾಗ ಏನು ಈಸಿ, ಈಗ ನೀವು ಏನು ಹೆದರೋ ಅವಶ್ಯಕತೆ ಇಲ್ಲ. ಈಗ ಯೂಟ್ಯೂಬ್ ತೆಗೆದು ನೋಡ್ಬೇಕ್ರಿ, ಎಲ್ಲ ಸಿಗ್ತಾವೆ ನಿಮಗೀಗ. ಹಳೆ ಮಂದಿ ಎಲ್ಲ ಇಂಥವೆಲ್ಲ ತಿಂತಿರ್ತಾರಲ್ಲ, ಅದಕ್ಕೆ ಪಲ್ಯ ಮಾಡಕ್ಕೆ ಬರಂಗಿಲ್ಲ ನಿಮ್ಗೆ, ಹಂಗೆ ಹಿಂಗೆ ಅಂತಿರ್ತಾರಲ್ಲ, ಅದಕ್ಕೆ ನಮ್ಮ ತಾಯಂದ್ರ ಬಯಸ್ಬಾರ್ದಂದ್ರೆ ನೀವು ಯೂಟ್ಯೂಬ್ ಚಾನಲ್ ತೆಗೆದು ನೋಡಿ ಇಂಥವೆಲ್ಲ ಅಡುಗೆ ಮಾಡಕ್ಕೆ ಕಲ್ಕೋಬೇಕ್ರಿ. ಅವೇನು ಈಜಿ ಇರ್ತಾವೆ ನೋಡ್ಬೇಕು. ಒಂದು ಸರಿ ಉಪ್ಪು ಖಾರ ಜಾಸ್ತಿ ಆದ್ರೆ ಆಗೋದ್ಲಕ್ಕ ಇವನ್ನೆಲ್ಲ ಸೀಸನ್ಯಾಗ ತಿನ್ಬೇಕ್ರಿ, ಚಲೋ ಆರೋಗ್ಯಕ್ಕೆ ಒಳ್ಳೇದು ಭಾಳ.
ನೀವು ಒಂದು ಸಲ ಮಾಡಿ ನೋಡಿ ರುಚಿ ಹೆಂಗೈತಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ಹೊಸ ರೆಸಿಪಿ ತೊಗೊಂಬರ್ತೀವಿ, ಅದಕ್ಕೆ ನಮ್ಮ ಚಾನಲ್ ಮಿಸ್ ಮಾಡ್ಲಾರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು.